ಮೈಸೂರಿನ ಎಸ್ಪಿ ಸರ್ಕಲ್ನಲ್ಲಿ ನಡೆದ ಮೌನ ಪ್ರತಿಭಟನೆ. ಹಲವಾರು ಸಾರ್ವಜನಿಕರು, ಪರಿಸರ ಪ್ರೇಮಿಗಳು, ವಿದ್ಯಾರ್ಥಿಗಳು, ಮಕ್ಕಳು ಹಾಗೂ ರೈತರು ಹೆಚ್ಚುತ್ತಿರುವ ಜಾಗೃತಿ, ಬಲವಾಗುತ್ತಿರುವ ಹೋರಾಟ. ಮರಗಳನ್ನು ಉಳಿಸೋಣ, ನಮ್ಮ ಪರಂಪರೆಯನ್ನು ಉಳಿಸೋಣ, ಮೈಸೂರು ಹಸಿರನ್ನು ಉಳಿಸೋಣ, ಸುಸ್ಥಿರ ಭವಿಷ್ಯಕ್ಕಾಗಿ ಒಂದಾಗೋಣ, ನಾಶವನ್ನು ನಿಲ್ಲಿಸಿ ಸಂರಕ್ಷಣೆ ಆರಂಭಿಸೋಣ. ಮರಗಳ ಕಟ್ ಕಡಿತ ಖಂಡಿಸಿದ ಸಾರ್ವಜನಿಕರು ಮೈಸೂರಿನಲ್ಲಿ ಮೌನ ಪ್ರತಿಭಟನೆಯ ಮೂಲಕ ಆತ್ಮಾವಲೋಕನೆಯನ್ನು ಮಂಡಿಸಿದರು. ವೃಕ್ಷಗಳ ಕಡಿತವನ್ನು ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಗಂಭೀರವಾಗಿ ಖಂಡಿಸಿದ್ದಾರೆ. ಈ ನಷ್ಟವನ್ನು ಅವರು ಪರಿಸರದಷ್ಟೇ ಅಲ್ಲ, ಸಾಂಸ್ಕೃತಿಕ ನಷ್ಟವೂ ಎಂದು ಅಭಿಪ್ರಾಯಪಟ್ಟರು. ನಾನು ನನ್ನ ಸಮುದಾಯದೊಂದಿಗೆ ನಿಂತಿದ್ದೇನೆ. ಮೈಸೂರಿನ ಪರಂಪರೆಯನ್ನು ಗೌರವಿಸುವ ಪಾರದರ್ಶಕ ಮತ್ತು ಸುಸ್ಥಿರ ಅಭಿವೃದ್ಧಿಗೆ ನಾವು ಒತ್ತಾಯಿಸಬೇಕು. ನೈಸರ್ಗಿಕ ಸಂಪತ್ತನ್ನು ಉಳಿಸಲು ಮತ್ತು ಪೋಷಿಸಲು ನಾವೆಲ್ಲರೂ ಒಂದಾಗೋಣ ಎಂದು ಅವರು ಹೇಳಿದರು. ಹೈದರಾಲಿ ರಸ್ತೆಯಲ್ಲಿ ನಲವತ್ತಕ್ಕೂ ಹೆಚ್ಚು ಮರಗಳನ್ನು ಕತ್ತರಿಸಲಾಗಿದೆ. ಮೈಸೂರು ಜನತೆ ತಮ್ಮ ಅಭಿಪ್ರಾಯವನ್ನು ಮೌನದ ಮುಖಾಂತರ ವ್ಯಕ್ತಪಡಿಸಿದ್ದು, ನಾವು ನಮ್ಮ ನೈಸರ್ಗಿಕ ಮತ್ತು ಸಾಂಸ್ಕೃತಿಕ ಪರಂಪರೆಯನ್ನು ಹಾನಿ ಹೊತ್ತ ಅವಸ್ಥೆಯಲ್ಲಿ ಹೀಗೂ ಸಹಿಸಬಹುದೇ? ಸ್ಪಷ್ಟವಾಗಿ ಮೌನದ ಮುಖಾಂತರ ಪ್ರತಿಕ್ರಿಯಿಸಿದ್ದು, ಹಸಿರು ಮೈಸೂರಿಗಾಗಿ ಹೋರಾಟ ನಡೆಸಬೇಕಾದ ಪರಿಸ್ಥಿತಿಯಲ್ಲಿ ಮೈಸೂರಿನ ಜನತೆ ಮೌನ ಪ್ರತಿಭಟನೆಯಲ್ಲಿ ವ್ಯಕ್ತಪಡಿಸಿದ್ದಾರೆ.
ಆಯ್ತಾ?
ಅವಶ್ಯಕತೆ
ಮೈಸೂರಿನ ಮಹಾರಾಜರು ಮೈಸೂರಿಗೆ ಏನ್ ಬೇಕು ಅಂತೇಳಿ ಬಹಳ ಹಿಂದೆನೆ ಅದು ಯು ಜಿ ಡಿ ಇರ್ಬೋದು, ರಸ್ತೆ ಅಗಲಿ ಅಗಲದಾದಂಥ ರಸ್ತೆ ಇರ್ಬೋದು, ರಸ್ತೆ ಎರಡು ಇಕ್ಕಲುಗಳಲ್ಲಿ ಮರ ಕೊಡೋದಿರ್ಬೋದು, ಇದೆಲ್ಲವೂ ಹಿಂದೆ ಮಹಾರಾಜರು ಮಾಡಿದ್ದು. ಯಾವುದೇ ಸರ್ಕಾರ ನಾವು ಈ ಜಾಗದಲ್ಲಿ ಏನೂ ಮಾಡೋಕ್ಕೆ ಮೈಸೂರಿನಲ್ಲಿ ಉಳಿದೇ ಇಲ್ಲ. ಆ ಹಿನ್ನೆಲೆಯಲ್ಲಿ ಇವತ್ತು ರಸ್ತೆ ಅಗಲೀಕರಣದ ನೆಪದಲ್ಲಿ ನಲವತ್ತು ಬೃಹತ್ ಮರಗಳ ಅಂದ್ರೆ ಇದನ್ನ ಆದೇಶ ಕೊಟ್ಟಿರುವಂತ ಮರ ಹಂತಕರ ವಿರುದ್ಧ ಇವತ್ತು ಇಲ್ಲಿ ಪ್ರತಿಭಟನೆ ಮಾಡಬೇಕು, ಮೌನ ಪ್ರತಿಭಟನೆ ಅನ್ನೋದು ಸಂಘಟಕರು, ಮೈಸೂರಿನ ಪರಿಸರ ಪ್ರೇಮಿಗಳು, ವಿದ್ಯಾರ್ಥಿಗಳು ಮತ್ತು ಮಹಿಳೆಯರು ಕೊಟ್ಟಿರುವ ಈ ಕಾರಣದಲ್ಲಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ. ಅಂದ್ರೆ ನಲ ನಲವತ್ತು ಮರಕ್ಕೆ ನಾನೂರು ಮರ ಹಾಕಿ ಆಮೇಲೆ ನೀವು ಅದನ್ನ ಕಡಿಬೇಕು ಅನ್ನುವಂಥ ಆದೇಶವನ್ನ ಕೊಟ್ಟಿದ್ದಾರೆ. ಎರಡನೇದು, ಅದಕ್ಕೆ ಮೌಲ್ಯವನ್ನ ಫಿಕ್ಸ್ ಮಾಡಿದ್ದಾರೆ. ಹೇಗೆ ಮೌಲ್ಯ ಫಿಕ್ಸ್ ಮಾಡ್ತಾರೆ? ಒಂದು ಮರ ಎಷ್ಟು ಆಕ್ಸಿಜನ್ ಕೊಡುತ್ತೆ ಅನ್ನೋದು ಏನಾದ್ರು ಸೈಂಟಿಫಿಕ್ ಆಗಿ ಲೆಕ್ಕ ಹಾಕಿದಾರ? ಈ ಮರದ ಆಯುಸ್ಸು ಎಷ್ಟು, ಇದು ಎಷ್ಟು ಜನಕ್ಕೆ ಎಷ್ಟು ಆಕ್ಸಿಜನ್ ಅನ್ನು ಉತ್ಪತ್ತಿ ಮಾಡ್ತಾ ಇದೆ, ಆ ಆಕ್ಸಿಜನ್ಗೆ ಬೆಲೆ ಎಷ್ಟು ಅಂತ ಕಟ್ಟಬೇಕಲ್ಲ. ಮರಕ್ಕೆ ಬೆಲೆ ಕಟ್ಟೋದು ಹೆಂಗೆ ಇವರು? ಯಾವ ಮರಕ್ಕೆ ಏನ್ ಬೆಲೆ ಕಟ್ತಾ ಇದ್ದಾರೆ? ಈ ರೀತಿ ಅನ್ಸೈಂಟಿಫಿಕ್ ಆಗಿ ಮಾಡಿರುವ ಕ್ರಮವನ್ನ ವಿರೋಧಿಸಿ, ಜೊತೆಗೆ ಆರು ಗಂಟೆ ಕಾಲದಲ್ಲಿ ಇಷ್ಟು ಮರ ಉರುಳಿಸಿದಾರಲ್ಲ, ಆರು ಗಂಟೆ ಕಾಲದಲ್ಲಿ ಉರುಳ್ಸಕ್ಕೆ ಹೆಂಗಾಗತ್ತೆ? ಈ ರೀತಿ ಎಲ್ಲವನ್ನ ವಿರೋಧಿಸಿ ಇವತ್ತು ಈಗಾಗಲೇ ಅವತ್ತು ರಜಾನೂ ಇತ್ತು, ಮೈಸೂರಿನ ಮಹಾರಾಜರು ಬೆಳೆಸಿರುವಂತ ಮರಗಳನ್ನ ಆ ಜಾಗದಲ್ಲಿ ಸರ್.
ಎಸ್ ಪಿ ಸರ್ಕಲ್ ಇದು ಇಲ್ಲಿ ರಸ್ತೆ ಮೇಲೆ ಇದ್ದಿದ್ದ ಒಂದು ಸುಮಾರು ನಲವತ್ತೈದರಿಂದ ಅರವತ್ತು ಮರ ಇದನ್ನ ಕಡ್ದಿರೋದು ಅತ್ಯಂತ ಖಂಡನೀಯ ಒಂದು ಕೃತ್ಯ. ಸಾರ್ವಜನಿಕರಾಗಿ ಬಂದಿರತಕ್ಕಂಥದ್ದು. ಯಾತಕ್ಕಂದರೆ ಇದು ಯಾವ ರೀತಿ ಒಂದು ಸಾವಾಗಿರೋ ಸಂದರ್ಭದಲ್ಲಿ ನಮ್ಮೆಲ್ಲರಿಗೂ ನೋವನ್ನು ಉಂಟಾಗುತ್ತೆ, ಅದೇ ರೀತಿ ಇವತ್ತು ನಮಗೆ ನೋವನ್ನು ಉಂಟಾಗಿದೆ. ಒಂದು ದೊಡ್ಡ ಅಪಘಾತ ಆಗುವಾಗ ಏನು ಸುದ್ದಿ ಮಾಧ್ಯಮದಲ್ಲಿ ಯಾವ ರೀತಿ ನಾವು ಪ್ರತಿಕ್ರಿಯೆ ಕೊಡ್ತೀವಿ, ಅದೇ ರೀತಿ ನಮಗೂ ಕೂಡ ಇವತ್ತು ಪ್ರತಿಕ್ರಿಯೆ ಕೊಡುವಂಥದ್ದು ಸಂದರ್ಭ ಬಂದಿದೆ. ಮರಗಳನ್ನು ಕಡಿತೀವಿ ಅಂತ ನಿರ್ಣಯ ಯಾರಿಗೂ ಬಂದಿಲ್ಲ. ಪಬ್ಲಿಕ್ ನೋಟಿಸ್ ಬಂದಿಲ್ಲದೆ ಇರೋದು ಭಾಳ ಖಂಡನೀಯ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಹೌದು, ಇಲ್ಲಿ ಸರಿ ಇಲ್ಲ ಅಂತ ನಾನು ಹೇಳ್ತೀನಿ. ಯಾತಕ್ಕಂದರೆ ಪಾರಂಪರಿಕ ನಗರದಲ್ಲಿ ನಮ್ಮ ಪಾರಂಪರಿಕ ನಗರದ ಕಲೆ ಬರದೇ ನಮ್ಮ ಕಟ್ಟಡಗಳಿಂದ, ನಮ್ಮ ಮರಗಳಿಂದ. ಈ ಮರನೂ ಸಹ ನಮ್ಮ ಕಟ್ಟಡಗಳಂತೆ ಸುಮಾರು ನಲವತ್ತು, ಐವತ್ತು, ನೂರು ವರ್ಷದಿಂದ ಇಲ್ಲಿ ಬದುಕ್ತಾ ಬಂದಿದೆ. ನಗರದ ಪೂರ್ವಜರು, ನಗರದ ಹಿರಿಯರಂತೆ ನಾವು ಗುರುತಿಸ್ತೀವಿ. ಸೊ ಈ ನಿಟ್ಟಿನಲ್ಲೂ ಸಹ ನಮಗೆ ಭಾಳ ನೋವನ್ನು ಉಂಟಾಗಿದೆ ಮತ್ತು ಒಂದು ರೀತಿ ನಾವು ಕೂಡ ಆಕ್ರೋಶ ವ್ಯಕ್ತಪಡಿಸಲಿಕ್ಕೆ ಇಲ್ಲಿ ಬಂದಿದ್ದೀವಿ. ಶಾಂತಿಯುತವಾಗಿ ನಾವೆಲ್ಲರೂ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಆದರೆ ಮೈಸೂರು ಮಹಾನಗರ ಪಾಲಿಕೆ ಚುನಾವಣೆ ನಡೆದಿಲ್ಲ, ಎಮ್ ಸಿ ಸಿ ಎಲೆಕ್ಷನ್ಸು ನಡೆದಿಲ್ಲ. ಸ್ಥಳೀಯ ಪ್ರತಿನಿಧಿ, ಎಮ್ ಸಿ ಸಿ ಪ್ರತಿನಿಧಿಗಳು ಮತ್ತು ಎಮ್ ಸಿ ಸಿ ಕೌನ್ಸಿಲ್ಲು ಬರೀ ಕಮಿಷನರ್ ಆಗಿದ್ದಾರೆ ಇವಾಗ. ಅಂದರೆ ಕಮಿಷನರ್ಗೆ ಇಂಥ ಒಂದು ನಿರ್ಣಯ ತಗೊಳ್ಳಿಕ್ಕೆ ಯಾರು ಇಂಥ ಯಾರು ಕೈ ಇದೆ ಅಂತ ಅವಳು ಸ್ಪಷ್ಟವಾಗಿ ಬಹಿರಂಗವಾಗಿ ಹೇಳಬೇಕಾಗಿರ್ತಕ್ಕಂಥದ್ದು ಎಲ್ಲಕ್ಕಿಂತ ಮುಖ್ಯ. ಮತ್ತು ಶೀಘ್ರದಲ್ಲಿ ಎಮ್ ಸಿ ಸಿ ಎಲೆಕ್ಷನ್ ನಡೆಸಬೇಕು ಅವರು. ಸ್ಥಳೀಯ ಪ್ರತಿನಿಧಿಗಳು ಅತಿ ಅವಶ್ಯ.
ಎಮ್ ಸಿ ಸಿ ಕೌನ್ಸಿಲ್ಲು, ಜನಪ್ರತಿನಿಧಿಗಳಿಂದ ಆಯ್ಕೆ ಆಗಿರ್ತಕ್ಕಂಥ ಎಮ್ ಸಿ ಸಿ ಕೌನ್ಸಿಲ್ಲು ನಿರ್ಣಯಗಳು ತಗೋಬೇಕಾಗಿದೆ. ಆಗಲೇ ಅಕೌಂಟಬಿಲಿಟಿ ಬರೋದು. ಮತ್ತು ಇದು ನಮ್ಮದು ಭಾಳ ಸ್ಪಷ್ಟವಾದಂಥ ಒಂದು ಬೇಡಿಕೆ, ಒಂದು ಆಗ್ರಹ ನಮ್ಮ ಪಕ್ಷದಿಂದ ಇರ್ಬೋದು, ಸಮ ಸಾಮಾನ್ಯ ಜ- ಮೈಸೂರು ನಾಗರಿಕರಿಂದನೂ ಸಹ ಇಂಥ ಒಂದು ನಿರ್ಣಯಕ್ಕೆ ನಾವು ಬಂದಿದ್ದೀವಿ. ಈ ರೀತಿಯ ಒಂದು ಕೆಲಸ ಆಗಲಿ ಅಂತ ನಾವು ಭಾವಿಸ್ತೀವಿ. ನಾವು ಕೂಡ ನಿಮ್ಮ ಬೆಂಬಲಕ್ಕೆ ಇರ್ತೀವಿ. ಇದು ಆಗಿರ್ತಕ್ಕಂಥ ಒಂದು ದೊಡ್ಡ ಒಂದು ಖಂಡನೀಯ ಕೃತ್ಯ. ಭವಿಷ್ಯದಲ್ಲಿ ಇದಾಗಬಾರ್ದು. ನೀನು ಇಪ್ಪತ್ತೈದು ಮರಗಳು ಲಿಂಗಂಬುದ್ದಿ ಕೆರೆ ಪಕ್ಕದೂ ಸಹ ಇಂಥ ಒಂದು ನಿರ್ಣಯಕ್ಕೆ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಅದನ್ನು ಕೂಡ ನಾವು ಶಾಂತಿಯುತವಾಗಿ ಪ್ರತಿಭಟನೆ ಮಾಡೋ ಮೂಲಕ ಉಳಿಸುವಂಥದ್ದು ಕೆಲಸ ಮಾಡುತ್ತೆ.
ಉತ್ನಳ್ಳಿ ಹತ್ರನೂ ಉತ್ನಳ್ಳಿ ಹತ್ರನೂ ಉತ್ನಳ್ಳಿ ಉತ್ನಳ್ಳಿ ಚಾಮುಂಡಿ ಬೆಟ್ಟ, ಉತ್ತನಹಳ್ಳಿ ಹತ್ರ
ಉತ್ನಳ್ಳಿ ಕೆರೆ, ಉತ್ನಳ್ಳಿಯಲ್ಲಿ ಉತ್ನಳ್ಳಿಯಲ್ಲಿ ಚಾಮುಂಡಿ ಬೆಟ್ಟ ಬಲಿಯ ಉತ್ನಳ್ಳಿ ಒಂದು ಹಳೆ ಗ್ರಾಮ ಇದೆ. ಅಲ್ಲೂ ಸಹ ಇಲ್ಲಿ ಒಂದು ಇಪ್ಪತ್ತೈದು ಆಮ್, ಮರಗಳನ್ನು ಕಡಿತೀವಿ ಅಂತ ಅವರು ನಿರ್ಣಯವನ್ನು ಕೊಟ್ಟಿದ್ದಾರೆ. ಇದೆಲ್ಲನೂ ಕೂಡ ನಾವು ಇದರಲ್ಲೂ ಸಹ ನಾವು ಕೂಡ ಅದರ ವಿರುದ್ಧವಾಗಿ ನಾವು ಮುಂದುವರಿತಾ ಒಂದು ಪ್ರತಿಭಟನೆ ನಡೆಸೇ ನಡೆಸ್ತೀವಿ.
ಮುನ್ನೆಚ್ಚರಿಕೆ.
ಈ ಥರ ಒಂದು ನಿರ್ಣಯ ತಗೊಂಡ್ರೆ ಭವಿಷ್ಯದಲ್ಲಿ ಪಾರಂಪರಿಕ ನಗರ ಮೈಸೂರಿನಲ್ಲಿ ಮರಗಳು ಕಡಿಯೋಕೆ ಮುಂಚೆ ಒಂದಿರಲಿ ಅರ್ಧ ಮರ, ನಾವೇನು ಟ್ರೀ ಬ್ರಾಂಚ್ ಕಟ್ಟಿಂಗ್ಗೋಸ್ಕರ ನೀವೇನು ಬಂದು ನಮ್ಗೆ ಹೇಳೋಕ್ಕಿಲ್ಲ, ಮೇಂಟೆನೆನ್ಸ್ಗೋಸ್ಕರ ನಮ್ಗೆ ಹೇಳೋ ಅವಶ್ಯಕತೆ ಇಲ್ಲ. ಆದರೆ ಒಂದು ಮರನೂ ಕೂಡ ಹಳೆಯ ಮರ ಕಡಿಯುವಂಥದ್ದು ಏನಾದರೂ ನಿರ್ಣಯಕ್ಕೆ ಬಂದರೆ ಅದ್ರ ಪಬ್ಲಿಕ್ ನೋಟಿಸ್ ಆದರೂ ಕೊಡಲೇಬೇಕು. ಹತ್ತಿಗಿಂತ ಹೆಚ್ಚು ಮರ ನೀವು ಕಡಿತಾ ಇದ್ರೆ, ಮೀನ್ ಒಂದಿಗಿಂತ ಹೆಚ್ಚು ಮರ ಕಡಿತಾ ಇದ್ರೂ ಸಹ ಪಬ್ಲಿಕ್ ಹಿಯರಿಂಗ್ ಆಗಲೇಬೇಕು ಅಂತ ನಾವೆಲ್ಲರೂ ಆಗ್ರಹಿಸ್ತೀವಿ ಅಂತ ಈ ಒಂದು ಮಾಧ್ಯಮದ ಮಿತ್ರ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಇಲ್ಲಿ ಪ್ರತಿಭಟನೆ ನಡೆಸ್ತಾ ಇರ್ತಕ್ಕಂಥ ನಮ್ಮ ಮೈಸೂರಿನ ಸಾರ್ವಜನಿಕರ ಜೊತೆಗೆ ನಾವು ಕೂಡ ಸಾರ್ವಜನಿಕರಾಗಿ ಬ ಇಲ್ಲಿ ಭಾಗವಹಿಸ್ತಾ ಇದ್ದೀವಿ. ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಶಾಂತಿಯುತವಾಗಿ ಯಾವ ರೀತಿ ಇದು ಪ್ರತಿಭಟನೆ ಮಾಡಿದ್ದಾರೆ, ನಮ್ಮೆಲ್ಲರಿಗೂ ಮಾದರಿ. ನಮಸ್ಕಾರ.
Thank you.
ಇಲ್ಲಿ ಅಲ್ಲಿ ಮಾತಾಡೋದೇ, ಇಲ್ಲಿ ಮಾತಾಡೋದೇ, ನೀವೇ ಹೇಳಿ.